ನಲ್ಲಿ ಸಾಗಿರುವಂಥದ್ದು. ಆ, ಒಂದು ಆ, ಒಂದು ಹೊಸ ಬೆಳವಣಿಗೆಗಳು ಕಾಣ್ತಿರೋದ್ರಿಂದ ಈ ಆ, ಆಗ್ಲೇ ಮಂಜಣ್ಣರು ಬಹಳ ಸ್ಪಷ್ಟವಾಗಿ ಹೇಳಿದ್ರು, ಗ್ರಾಮ ಪಂಚಾಯತಿ ಸದಸ್ಯರು ಅನ್ನೋರು ಒಂದಿಷ್ಟು ಆಕ್ಟ್ ಅನ್ನ ಓದಿ ಅನ್ನುವಂಥದ್ದು. ಖಂಡಿತ ಆಕ್ಟ್ ಓದುವಂತಹ ಪ್ರಯತ್ನ ಪೂರ್ವದಲ್ಲಿ ಮಾಡಿದಿದ್ರೆ ಈ ಐದು ವರ್ಷಗಳ ಕಾಲ ನಮ್ಮ ಪ್ರತಿಯೊಂದು ಗ್ರಾಮಗಳು ಕೂಡ ಆ, ಸುಸ್ಥಿರವಾಗಿ ಆ, ಒಂದು ಒಂದು ಹಂತದ ಅಭಿವೃದ್ಧಿಯಲ್ಲಿ ಇರ್ತಕ್ಕ ಇರ್ತಕ್ಕಂತಹ ಒಂದು ವ್ಯವಸ್ಥೆಯನ್ನು ನಾವು ಕಾಣ್ಬೋದಾಗಿತ್ತು. ಇವತ್ತು ಗ್ರಾಮ ಪಂಚಾಯಿತಿ ಅನ್ನುವಂತಹ ಒಂದು ಕಾನ್ಸೆಪ್ಟ್ ಅನ್ನ ಶುರು ಮಾಡುವಂತ ವೇದಿಕೆ ಇದಾಗಿದೆ ಅನ್ನುವಂಥಕ್ಕೆ ನಾನು ಆಭಾರಿಯಾಗಿ ಹೇಳ್ತಾ ಇದ್ದೇನೆ. ಯಾಕಂದ್ರೆ ಈ ರಾಜ್ಯ ಕಂಡಂತಹ ಧೀಮಂತ ನಾಯಕರು, ಮಾಜಿ ಮುಖ್ಯಮಂತ್ರಿ ಆಗಿರ್ತಕ್ಕಂತಹ ಜೆ ಎಚ್ ಪಟೇಲ್ ಸರ್ ಅವರು ಹುಟ್ಟಿದ ಈ ಊರಿನಲ್ಲಿ ಈ ಪಂಚಾಯಿತಿ ಬಗ್ಗೆ ಕಾಳಜಿಯನ್ನ ವಹಿಸಿರ್ತಕ್ಕಂತಹ, ಕಾಳಜಿಯನ್ನ ತೋರಿಸಿರ್ತಕ್ಕಂತಹ ಈ ಪಂಚಾಯಿತಿ ಅಂದ್ರೆ ಆಡಳಿತದ ವಿಕೇಂದ್ರೀಕರಣ ಆಗ್ಬೇಕು, ಹಳ್ಳಿಯಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ವ್ಯಕ್ತಿಯು ಕೂಡ ತನ್ನ ಆಡಳಿತ ವ್ಯವಸ್ಥೆಯಲ್ಲಿ, ಅಭಿವೃದ್ಧಿಯ ವ್ಯವಸ್ಥೆಯಲ್ಲಿ ಭಾಗವಹಿಸುವಿಕೆಯನ್ನು ಖಾತ್ರಿಪಡಿಸಬೇಕು ಅನ್ನೋ ನಿಟ್ಟಿನಲ್ಲಿ ಏನ್ ಜಾರಿ ಆಯ್ತು ಈ ಗ್ರಾಮ ಪಂಚಾಯಿತಿ ವ್ಯವಸ್ಥೆ, ಆ ಜಾರಿ ಮಾಡುವ ನಿಟ್ಟಿನಲ್ಲಿ ಏನು ನಮ್ಮ ಆ, ಮುಖ್ಯಮಂತ್ರಿಯವರ ಸ್ನೇಹಿತರಾಗಿರ್ತಕ್ಕಂತಹ, ಒಡನಾಡಿಯಾಗಿರ್ತಕ್ಕಂತಹ, ನಮ್ಮ ಎಲ್ಲರಿಗೂ ಗೊತ್ತಿರುವಂತಹ ನೀರ್ ಸಾಬ್, ನಜೀರ್ ಸಾಬ್ ಅಂತ ಏನಿದ್ದಾರೆ, ಅವರ ಒಂದು ಸ್ನೇಹಿತ ಸ್ನೇಹಿತರ ಊರಿನಿಂದ ಈ ಒಂದು ಸಂಸ್ಕೃತಿ ಬೆಳವಣಿಗೆಗೆ ಬಂದಿದ್ದು ನನಗೆ ಖುಷಿ ಆಯಿತು. ಬಹಳಷ್ಟು ಪಂಚಾಯಿತಿಗಳನ್ನ ಓಡಾಟವನ್ನು ಮಾಡ್ತೇವೆ. ಆ ಪಂಚಾಯಿತಿಗಳಲ್ಲಿ ಇವತ್ತಿಗೂ ಕೂಡ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಅಧಿಕಾರಿಗಳು ಹೊರಡಿಸುವಂತ ಸುತ್ತೋಲೆಗಳ ಆದೇಶದ ಮೇಲೆ ಆಡಳಿತ ನಿರ್ವಹಿಸುವಂತಹ ಏಜೆನ್ಸಿಗಳಾಗಿ ಕಾರ್ಯನಿರ್ವಹಿಸ್ತಿರುವುದನ್ನು ನಾವು ಗಮನಿಸಿದ್ದೇವೆ. ಆ ನಿಟ್ಟಿನಲ್ಲಿ ಇಷ್ಟೆಲ್ಲ ಚರ್ಚೆಗಳು ನಡೆದಿದೆ. ಆದರೆ ಇವತ್ತು ಎರಡು ಅಂಶಗಳನ್ನು ನನ್ನ ಪಂಚಾಯತಿ ವ್ಯಾಪ್ತಿಯಲ್ಲಿ ನಾನು ಕಂಡಿದ್ದೇನೆ, ಅದಕ್ಕೆ ನಾನು ಖುಷಿ. ಒಂದು, ಪಂಚಾಯಿತಿ ಅಂದ್ರೆ ಕೇವಲ ಪಿ ಡಿ ಒ ಮತ್ತೆ ಅಧ್ಯಕ್ಷರಷ್ಟೇ ಅಲ್ಲ, ಪಂಚಾಯಿತಿ ಅಂದ್ರೆ ಆ ಶಾಸಕಾಂಗ ಸಭೆ ಏನಿದೆ, ಹದಿನೈದು ಜನ ಸದಸ್ಯರು ಮತ್ತು ನನ್ನ ಸಿಬ್ಬಂದಿ ವರ್ಗವನ್ನ ಜೊತೆಗೂಡಿ ಶಾಸಕಾಂಗ ಮತ್ತು ಅದಕ್ಕೆ ಪೂರಕವಾಗಿ ಕಾರ್ಯನಿರ್ವಹಿಸುವಂತಹ ನನ್ನ ಏನು ಏನೇ ಮಾಹಿತಿಗಳಿದ್ರು, ಏನೇ ಅಭಿವೃದ್ಧಿ ಕೆಲಸ ಮಾಡಿದ್ರು, ಅದಕ್ಕೆ ತಗಲಿರುವಂತಹ ವೆಚ್ಚಗಳೇನು, ಅದಕ್ಕೆ ಏನ್ ಮಾಹಿತಿ ಅನ್ನುವಂಥದ್ದನ್ನ ನಮಗೆ ಸಕಾಲಕ್ಕೆ ಪೂರೈಕೆ ಮಾಡ್ತಕ್ಕಂಥ ಕಾರ್ಯಾಂಗ, ಇವೆರಡೂ ಇದ್ದೀವಿ. ಇಬ್ರು ಜಂಟಿಯಾಗಿ ಸಾಗಬೇಕು ಅನ್ನೋದಕ್ಕೆ ಈ ವೇದಿಕೆ ಸಾಕ್ಷಿಯಾಗಿದೆ. ಅದಕ್ಕೆ ನಾನು ನನ್ನ ಸಿಬ್ಬಂದಿ ವರ್ಗಕ್ಕೆ ಈ ಈ ದಿನ ಅವರಿಗೆ ಕೃತಜ್ಞತೆಯನ್ನು ಸಲ್ಲಿಸ್ತೇನೆ. ತುಂಬ ಹೃದಯದ ಧನ್ಯವಾದಗಳು ಒಂದು ಹೊಸ ಪ್ರಯೋಗ ಮಾಡಿದ್ದಕ್ಕೆ. ಜೊತೆಯಲ್ಲಿ ಎಲ್ಲ ಇಲಾಖೆಯಿಂದನೂ ಕೂಡ ಅತ್ಯಂತ ಗಾಂಭೀರ್ಯದಿಂದ ಈ ವಿಷಯವನ್ನು ಪರಿಗಣಿಸಿ ಎಲ್ಲ ಇ- ಇಲಾಖೆಯಿಂದ, ಅಂದ್ರೆ ನನ್ನ ಪಂಚಾಯಿತಿ, ಅಂದ್ರೆ ನಾನು ಪಂಚಾಯಿತಿ ಅನ್ನೋದಕ್ಕಿಂತ ನನ್ನ ಸ್ಥಳೀಯ ಸರ್ಕಾರ, ಗ್ರಾಮ ಸರ್ಕಾರ ಅಂತ ಏನು ಭಾವಿಸ್ಕೊಂಡು ಮಾತಾಡಕ್ಕೆ ಶುರು ಮಾಡಿದ್ದೇನೆ. ಈ ಗ್ರಾಮ ಸರ್ಕಾರದಲ್ಲಿ ಕಾರ್ಯನಿರ್ವಹಿಸುವಂತಹ, ಸರ್ಕಾರ ನಿಗದಿಪಡಿಸಿರುವಂತಹ ಇಪ್ಪತ್ತೊಂಬತ್ತು ಅಂಶಗಳನ್ನು ಒಳಗೊಂಡಂತಹ ಏನು ಹತ್ತೊಂಬತ್ತು ಇಲಾಖೆಗಳು ಕಾರ್ಯನಿರ್ವಹಿಸ್ತಾ ಇದೆ. ಈ ಹತ್- ಹತ್ತೊಂಬತ್ತು ಇಲಾಖೆಯಲ್ಲೂ ಕೂಡ ಶೇಕಡ ಎಪ್ಪತ್ತರಷ್ಟು ಭಾಗದ ಇಲಾಖೆಯ ಅಧಿಕಾರಿಗಳನ್ನ ಕರೆಸಿ ಅವರಿಂದ ಇರ್ತಕ್ಕಂತಹ ಮಾಹಿತಿಗಳನ್ನ ಹೇಳುವಂತ ಒಂದು ಪ್ರಯತ್ನ ಏನು ಶುರು ಮಾಡಿದೆ, ಅದಕ್ಕೆ ಕೂಡ ನಾನು ನಿಮಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಎಲ್ಲ ಇಲಾಖೆಯ ನನ್ನ ಒಂದು ಸಣ್ಣ ಸಲಹೆ ಏನಂದ್ರೆ, ಇಲಾಖೆಯವರು ಬಂದು ತಮ್ಮಲ್ಲಿರ್ತಕ್ಕಂತಹ ಯೋಜನೆಗಳನ್ನ ತಿಳಿಸುವಂತಹ ಮಾದರಿಯೇ ಮುಂದುವರಿಯೋದು ಬೇಡ. ಅದರ ಬದಲಾಗಿ ಈ ಗ್ರಾಮ ಸಭೆಯಿಂದ ನಮ್ಗೆ ಹೇಳ್ತದೆ, ತ್ರೀ ಜಿ ಹೇಳುತ್ತೆ ಕ್ಲಿಯರ್ ಆಗಿ, ಕನಿಷ್ಠ ಆರು ತಿಂಗಳ ಗೊಮ್ಮೆ ಗ್ರಾಮ ಸಭೆಯನ್ನ ಆಯೋಜನೆ ಮಾಡಬೇಕು ಅಂತ. ಅಂದ್ರೆ ಕನಿಷ್ಠ ಅಂದ್ರೆ ಗರಿಷ್ಠ ಅಂತ ಅಲ್ಲ, ಕನಿಷ್ಠ ಅಂದ್ರೆ ಅದ್ರೊಳಗೆ ಎಷ್ಟಾರು ಮಾಡ್ಬೋದು ಅಂತ, ಕನಿಷ್ಠನಾದ್ರೂ ಆರು ತಿಂಗಳಿಗೆ ಒಂದು ಗ್ರಾಮ ಸಭೆಯನ್ನ ಮಾಡಿ ಅಂತ. ಸೊ ಈ ಗ್ರಾಮ ಸಭೆಗಳು ನಡಿಬೇಕಾದ್ರೆ ಜನರ ಸಹಭಾಗಿತ್ವ ಬಹಳಷ್ಟು ಮುಖ್ಯವಾಗಬೇಕು. ಯಾಕಂದ್ರೆ ನಾವೆಲ್ಲ ಈ ಊರಿನ ಆ, ಪ್ರಜೆಗಳು, ನಾವು ಜನ, ನಮ್ಮಿಂದ ಮಾತ್ರ ಈ ಊರನ್ನ ಏನಾದ್ರು ಮಾಡ್ಕೊಳ್ಳಿಕ್ ಸಾಧ್ಯ ಆಗುತ್ತೆ. ಯಾರೋ ಒಬ್ಬ ಸದಸ್ಯನಿಂದ, ಯಾರೋ ಒಬ್ಬ ಪಿ ಡಿ ಒನಿಂದ, ಯಾರೋ ಒಬ್ಬ ಇ ಒ ಇಂದ, ಯಾರೋ ಒಬ್ಬ ಸಿ ಒ ಇಂದ ಅಥವಾ ಯಾರೋ ಒಬ್ಬ ಡಿ ಸಿ ಇಂದ ಕೆಲಸಗಳಾಗೋದಿಲ್ಲ. ನಮ್ಮೂರಿಗೆ ಏನ್ ಬೇಕು ಅನ್ನುವಂಥದ್ದನ್ನ ನಿರ್ಣಯ ಮಾಡ್ತಕ್ಕಂಥವ್ರು ನಮ್ಮೂರ್ ಜನ ನಾವು. ಆದ್ರೆ ಅವರ ಸಹಭಾಗಿತ್ವ ಇತ್ತೀಚಿನ ದಿನಮಾನಗಳಲ್ಲಿ ಬಹಳಷ್ಟು ಕ್ಷೀಣಿಸ್ತಿರೋದನ್ನ ಗಮನಿಸ್ತೇವೆ. ಕಾರಣ ಏನಂದ್ರೆ, ಗ್ರಾಮ ಸಭೆಗೆ ಹೋದ್ರೆ ನನಗೇನ್ ಸಿಗ್ತದೆ, ಅಲ್ಲಿ ಏನ್ ನಡೀತದೆ, ಅದೇ ಮಾತು, ಅದೇ ಟೀ, ಅದೇ ಬಿಸ್ಕೆಟ್, ಅದ್ರ ನಂತರದಲ್ಲಿ ಏನಾಯ್ತು ಅನ್ನುವಂಥ ರಿಪೋರ್ಟ್ ನಮಗೆ ಸಿಗಲ್ಲ ಅನ್ನುವಂಥದ್ದು ಜನಗಳಲ್ಲಿರ್ತಕ್ಕಂಥ ಒಂದು ಮನಸ್ಥಿತಿ. ಖಂಡಿತ ಅದು ಇಲ್ಲಿವರೆಗೆ ಹಾಗೆ ಆಗಿದೆ. ಆದ್ರೆ ಈ ಒಂದು ವೇದಿಕೆ ಮುಖೇನ ಹಿರಿಯರ ಸಮ್ಮುಖದೊಂದಿಗೆ ಇವತ್ತು ಬಹಳ ಜನ ಸೇರಿದ್ದೇವೆ. ನನ್ನ ಒಂದು ಅನಿಸಿಕೆ ಏನಂದ್ರೆ, ಇಲ್ಲಿ ಏನೆಲ್ಲ ಪ್ರಶ್ನೆಗಳು ಬಂದಿದೆ ಅದಕ್ಕೆ ಸೂಕ್ತ ಪರಿಹಾರವನ್ನ ಕಂಡುಕೊಳ್ಳುವ ನಿಟ್ಟಿನಲ್ಲಿ ಏನೆಲ್ಲ ಪ್ರಯೋಗಗಳು ಮಾಡ್ತಾ ಇದ್ದೇವೆ, ಏನೆಲ್ಲ ಕಾರ್ಯಪ್ರವೃತ್ತರಾಗ್ತೇವೆ, ಅವುಗಳನ್ನು ಇಟ್ಕೊಂಡು ಈಗ ನಾವು ಏನು ವೈದ್ಯಾಧಿಕಾರಿಗಳನ್ನು ಕರೆದಿದ್ದೇವೆ, ಅವರು ಇಲ್ಲಿಂದ ಆರು ತಿಂಗಳಿಗೆ ಗ್ರಾಮ ಸಭೆ ಕರೆದ್ರೆ ನಾನು ಈ ಆರು ತಿಂಗಳಲ್ಲಿ ಈ ಊರಲ್ಲಿ ಏನೇನೆಲ್ಲ ಫಲಾನುಭವಿಗಳನ್ನ ಗುರುತಿಸಿ ಅವರಿಗೆ ಏನೆಲ್ಲ ಯೋಜನೆಗಳಲ್ಲಿ ಏನೆಲ್ಲ ನಾವು ಆ, ಅನುಕೂಲಗಳನ್ನು ಮಾಡಿಕೊಟ್ಟಿದ್ದೀವಿ ಅನ್ನುವಂಥ ಒಂದು ಪಟ್ಟಿ ಇಟ್ಕೊಂಡ್ ಬರ್ಲಿ. ಹಾಗೆ ನಮ್ಮ ಆ, ತೋಟಗಾರಿಕೆ ಇಲಾಖೆಯವರು ಅದೇ ರೀತಿಯಾದ ಪಟ್ಟಿಯನ್ನು ತೆಗೆದುಕೊಂಡು ಬರಲಿ. ಹೀಗೆ ಏನು ಎಲ್ಲ ಇಲಾಖೆಯರು ಇದ್ದಾರೆ, ಇವತ್ತು ಬಂದಿದ್ದಾರೆ, ಸಹಕರಿಸಿದ್ದಾರೆ. ಅವರು ನಾವು ಈ ಗ್ರಾಮ ಪಂಚಾಯತಿ ಒಳಗೆ ಈ ಆರು ತಿಂಗಳೊಳಗೆ ಇಷ್ಟು ಕೆಲಸಗಳನ್ನ ಮಾಡಿದ್ದೇವೆ, ಇನ್ನೇನಾದ್ರೂ ಕೆಲಸಗಳಿದ್ರೆ ನೀವು ಹೇಳಿದ್ರೆ ಅದನ್ನ ನಾವು ಮಾಡ್ಲಿಕ್ಕೆ ರೆಡಿ ಇದ್ದೇವೆ ಅನ್ನುವಂತಹ ಒಂದು ಯೋಜನೆಯನ್ನು ರೂಪಿಸ್ಕೊಂಡ್ರೆ ಖಂಡಿತವಾಗಿಯೂ ನಮ್ಮ ಗ್ರಾಮಗಳ ಅಭಿವೃದ್ಧಿ ಆಗ್ತವೆ ಅನ್ನುವಂತಹ ಒಂದು ಮಾತನ್ನ ಹೇಳ್ತಾ, ಆ, ನನ್ನ ಒಂದು ಸಣ್ಣ ಸಲಹೆ ಏನಂದ್ರೆ, ಈ ಈ ಒಂದು ನಮ್ಮ ಕಾರಿಗನೂರು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿರುವ ನಮ್ಮ ಅರೇಳಿ ಗೋಮಾಳದಲ್ಲಿ ಬಹಳಷ್ಟು ಗೋಮಾಳದಲ್ಲಿ ಬಹಳಷ್ಟು ಜನರಿಗೆ ಇನ್ನೂ ಕೂಡ ಖಾತೆ ಮಾಡ್ಕೊಳ್ಳಿಕ್ಕಾಗಿಲ್ಲ. ಹಾಗಾಗಿ ಅವರಿಗೆ ಹಕ್ಕುಪತ್ರ ಇದೆ, ಕಾನೂನು ರೀತಿಯಾಗಿ ಅವರಿಗೆ ಒಂದು ಖಾತೆಯನ್ನ ಮಾಡಿಕೊಡೋದ್ರ ಮೂಲಕ ಒಂದು ಅದಾಲತ್ ಮಾಡುವಂತಹ ನಿಟ್ಟಿನಲ್ಲಿ ತಾವು ಕ್ರಮವನ್ನು ಕೈಗೊಂಡು ಈ ವೇದಿಕೆಯಲ್ಲಿ ಅದನ್ನೊಂದು ರೆಸಲ್ಯೂಷನ್ ಮಾಡಿ ನಮ್ಮ ಗ್ರಾಮದಲ್ಲಿರ್ತಕ್ಕಂತಹ ಹಕ್ಕುಪತ್ರ ಹೊಂದಿರೋರಿಗೆ ಖಾತೆಯನ್ನು ಮಾಡಿಕೊಡ್ಬೇಕಂತ ಹೇಳಿ ಒಂದು ಮನವಿಯನ್ನು ತಮ್ಮಲ್ಲಿ ಸಲ್ಲಿಸ್ತಾ, ನಾನು ಮಾತಾಡಿರೋದ್ರಲ್ಲಿ ಏನಾದ್ರು ತಪ್ಪಿದ್ರೆ ಕ್ಷಮಿಸಿ ಅಂತ ಹೇಳ್ತಾ ಹಿರಿಯರೆಲ್ಲರಿಗೂ ನಾನು ಗೌರವಿಸಿ ನನ್ನ ಎರಡು ಮಾತುಗಳಿಗೆ ಇತಿ ಆಡ್ತೀನಿ. ಜೈ ಹಿಂದ್.
ಗೋಮಾಳದ ವಿಚಾರ ಮಾತಾಡ್ತೀವಿ. ಏನಾಗಿದೆ ಅಲ್ಲಿ ಸಮಸ್ಯೆ ಅಂತ ಹೇಳಿದ್ರೆ, ಅವರು ನಾನು